ನರೇಂದ್ರ ಮೋದಿ ಜಿ ಅವರ ಐತಿಹಾಸಿಕ ಜಿ ಎಸ್ ಟಿ ಸರಳೀಕರಣ ಈ ಪ್ರಪಂಚ ಇವತ್ತು ಹೊಗಳ ಸಿದ್ದರಾಮಯ್ಯ ಜನ ಇವತ್ತು ಈ ಒಂದು ಬಜೆಟ್ ನ ಸ್ವಾಗತ ಸ್ವಾಗತ ಮಾಡಿರುವುದು ಕೆಲವು ತಿಂಗಳಿಂದ ಈ ಹಿಂಚೆ ವಿರೋಧ ಮಾಡ್ತಾ ಇದ್ರು ನಮ್ಗೆ ಹದಿನೈದು ಸಾವಿರ ಕೋಟಿ ಲಾಸ್ಟ್ ಆಗ್ಬೋದು ಇನ್ನೊಂದು ಫ್ರೆಶ್ ವಿಷಯ ಏನಂದ್ರೆ ನಿನ್ನೆವರೆಗೂ ಟ್ರಂಪ್ ಅವರು ತುಂಬಾ ಬೈತಾ ಇದೆ ಚೀನಾ ಭಾರತ ಒಂದಾಗ್ಬಿಟ್ರೆ ಏನಾಗ್ತದೆ ಅವರು ಒಳ್ಳೆಯದಾಗಿ ಅಂತ ವ್ಯಂಗ್ಯ ಆಡೋದು ಬಂದಿದೆ ಆದರೆ ಕೇವಲ ಎರಡು ಗಂಟೆ ಹಿಂದೆ ಇವತ್ತು ಟ್ರಂಪ್ ಒಂದು ಮಾಧ್ಯಮದ ಹೇಳಿಕೆ ಬಿಟ್ಟಿದ್ದಾರೆ ಭಾರತ ಅಮೆರಿಕಾಗೆ ತುಂಬಾ ಒಳ್ಳೆ ಫ್ರೆಂಡು ಭಾರತ ಅಮೆರಿಕ ಡೆವಲಪ್ಮೆಂಟ್ ನಲ್ಲಿ ಪ್ರಮುಖ ಪಾತ್ರ ವಹಿಸಿದೆ ಭಾರತನ ಬಿಟ್ಟು ಅಮೆರಿಕ ಇಲ್ಲ ಅನ್ನೋ ಮಟ್ಟದಲ್ಲಿ ನಿಮಿಷ ತಗೊಂಡಿರೋದು ಕೃಷಿ ಶಾಲವಾದ ಹುಸಾ ಶ್ರೀ ವೇಣು ಟಿವಿಎಸ್ ಶೋರೂಮ್ ಕೋಲಾರ್ ಬೈಪಾಸ್ ಮಾರುತಿ ನೆಕ್ಸಾ ಕಾರ್ ಶೋರೂಮ್ ಪಕ್ಕ ಕಿಯಾ ಶೋರೂಮ್ ಎದುರು ಪ್ರಾರಂಭವಾಗಿದೆ ಬುಕಿಂಗ್ ಆಫರ್ಸ್ ಮತ್ತು ಸರ್ವಿಸ್ಗಾಗಿ ಕೂಡಲೇ ಸಂಪರ್ಕಿಸಿ ಡಬಲ್ ನೈನ್ ಏಟ್ ಸಿಕ್ಸ್ ಏಟ್ ಡಬಲ್ ಥ್ರೀ ಏಟ್ ಡಬಲ್ ನೈನ್ ಮೆಡಿಕಲ್ ಆಗ್ಬೋದು ಸಿಗ್ ಇರೋದು ಎಲ್ಲರೂ ಸ್ವಾಗತ ಮಾಡ್ತಾರೆ ಮುಕ್ತ ಕಂಟದಿಂದ ಸ್ವಾಗತ ಮಾಡ್ತಾರೆ ಇವತ್ತು ನಿಮ್ಗೆ ಹೋಗ್ಬೋದು ಎರಡ್ ಸಾವಿರದ ಹದಿನೇಳರಲ್ಲಿ ಜಿ ಎಸ್ ಟಿ ಏನಿತ್ತು ಪ್ರತಿ ಚಾಕ್ಲೆ ತಿಂಡಿ ಟಿಂಕ್ಸ್ಗಳು ಎಲ್ಲ ಕಾಂಗ್ರೆಸ್ ಅವಾಗ ಹದಿನೇಳರಿಂದ ಯಾವ ರೀತಿ ಭಾರತೀಯ ಜನತಾ ಪಾರ್ಟಿ ಕೇಂದ್ರ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಹದಿನೇಳರಲ್ಲಿ ಜಿ ಎಸ್ ಟಿ ತೆರಿಗೆನ ಕಡಿಮೆ ಮಾಡ್ತಾ ಬಂತು ಮತ್ತೆ ಈಗ ಏನಾಗಿದೆ ಕಾಂಗ್ರೆಸ್ ಅವಧಿಯಲ್ಲಿ ಏನಾಗಿದೆ ನೀವು ಚರ್ಚೆ ಮಾಡಿದಾಗ ನೋಡಿದಾಗ ಗೊತ್ತಾಗದೆ ಎಷ್ಟು ಪದಾರ್ಥಗಳ ಮೇಲೆ ಜನಪರ ಉಪಯೋಗದ ವಸ್ತುಗಳ ಮೇಲೆ ಎಷ್ಟು ಕಡಿಮೆ ಆಗಿದೆ ಅಂತ ಅವಲೋಕನ ಮಾಡಿದ್ರೆ ಗೊತ್ತಾಗ್ತದೆ ಸೊ ಹಂಗಾಗಿ ಇವತ್ತು ಮಕ್ಕಳು ತಿನ್ನೋ ಚಾಕ್ಲೇಟ್ಸ್ ಮೇಲೆ ಕೂಡ ಕಾಂಗ್ರೆಸ್ ಟ್ಯಾಕ್ಸ್ ಹಾಕಿತ್ತು ಇವತ್ತು ಸಂಪೂರ್ಣವಾಗಿ ಜೀರೋ ಮಾಡಿದ್ದಾರೆ ಕೃಷಿ ರೈತರು ಇವತ್ತು ಸಂಪೂರ್ಣವಾಗಿ ಪ್ರತಿಯೊಂದು ನಮ್ಮ ಕೇಂದ್ರ ಸರ್ಕಾರ ಮಾಡಿದೆ ವಿದ್ಯಾಭ್ಯಾಸ ಹೆಚ್ಚು ಮೆಡಿಕಲ್ ಇನ್ಸೂರೆನ್ಸ್ ಮೇಲೆ ಜೀರೋ ಮಾಡಿದೆ ಇಡೀ ಪ್ರಪಂಚದಲ್ಲಿ ಎರಡು ದೇಶಗಳಲ್ಲಿ ಮಾತ್ರ ಭಾರತ ಬಿಟ್ಟರೆ ಇನ್ನೊಂದು ದೇಶ ಮಾತ್ರ ಇಡೀ ಪ್ರಪಂಚದಲ್ಲಿ ಜೀರೋ ಇನ್ಸೂರೆನ್ಸ್ ಮೆಡಿಕಲ್ ಮಾಡಿದಂತ ದೇಶ ಆಗ್ತದೆ ಆ ಹೆಗ್ಗಳಿಕೆ ನರೇಂದ್ರ ಮೋದಿ ಅವರಿಗೆ ಸಲ್ತದೆ ಸೊ ಹಂಗಾಗಿ ಇವತ್ತು ಇಡೀ ದೇಶ ಈ ಒಂದು ಈ ಸಂಭ್ರಮಾಚರಣೆನ ಆಚರಿಸ್ತಾ ಇದೆ ಇಡೀ ಏನ್ ಮಾಧ್ಯಮ ವರ್ಗದವರು ಇದ್ರ ಬಗ್ಗೆ ಸ್ವಾರ್ಥ ಮಾಡಿದ್ದಾರೆ ಆ ಕುರಿತಾಗಿ ನಾವು ನಿನ್ನೆ ಸ್ಟೇಟ್ ಆಫೀಸ್ ಅಲ್ಲಿ ಏನು ಮಾಧ್ಯಮದ ಮುಂದೆ ಮಾತಾಡಿದಾಗ ನಮ್ಮ ರಾಜ್ಯ ನಾಯಕರು ವಿಜಯೋತ್ಸವ ಕೂಡ ನಾವು ಆಚರಣೆ ಮಾಡಿದ್ವಿ ಅದೆಲ್ಲ ನಮ್ಮ ಮಾಧ್ಯಮದಲ್ಲಿ ಕೂಡ ಬಂದಿದೆ ಸೊ ಹಂಗಾಗಿ ಎಲ್ಲರೂ ಇವತ್ತು ಈ ಒಂದು ಜಿಎಸ್ಟಿ ಟಿ ಉಪಯೋಗ ಪಡ್ಕೊಳ್ತಾ ಇದ್ದಾರೆ ಆ ಕಾರಣಕ್ಕೆ ಈ ಪತ್ರಿಕಾ ಇದು ಮಾಡ್ತದೆ ನಿಮ್ಮ ಮಾಧ್ಯಮ ಮುಖಾಂತರ ಎಲ್ಲಾ ವರ್ಗದ ಜನಕ್ಕೆ ಈ ವಿಷಯ ಹೋಗಿ ಎಲ್ಲರೂ ಯಾಕಂದ್ರೆ ಇವತ್ತು ವೆಹಿಕಲ್ಸ್ ನೋಡಬಹುದು ವೆಹಿಕಲ್ಸ್ ಪದ್ಯದಲ್ಲಿ ಕೂಡ ಸಾಕಷ್ಟು ಇಳಿಕೆ ಆಗ್ತದೆ ಮತ್ತೆ ಟಿವಿ ಪ್ರತಿಯೊಂದು ವಸ್ತುಗಳ ಮೇಲೆ ಕೂಡ ದೀರ್ಘಳಿಕೆ ವಸ್ತುಗಳಲ್ಲೂ ಕೂಡ ಇವತ್ತು ಸಾಕಷ್ಟು ಏನು ಟ್ಯಾಕ್ಸ್ ರಿಲ್ಯಾಕ್ಸೇಷನ್ ಆಗಿರೋದು ಎಲ್ಲರೂ ಇವತ್ತು ಮುಕ್ತ ಕಣದಿಂದ ಇದ್ದಾರೆ ಅದು ಜನಕ್ಕೆ ತಿಳಿಬೇಕು ಆ ಕಾರಣಕ್ಕೆ ಇವತ್ತು ಪ್ರೆಸ್ ಮೀಟ್ ಮಾಡ್ತಾ ಇದ್ದಾರೆ